ಒಂದು ಅಭಿಮಾನ್ ಸ್ಟುಡಿಯೋದ ಪುಣ್ಯಭೂಮಿ ವಿಷ್ಣುವರ್ಧನ್ ಅವ್ರದ್ದು ಸಮಸ್ಯೆ ಬಗೆಹರಿಸ್ತಾನೆ. ಒಂದು ಅಭಿಮಾನಿಗಳಿಗೆ ಒಂದು ಪೂಜೆ ವರ್ಷದ ಎರಡು ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಕ್ಕೆ ಏನಾದರೂ ಒಂದು ತೀರ್ಮಾನ ಕೊಡಿ. ಎಲ್ಲ ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಎಲ್ಲ ಇಲಾಖೆಗೂ ಮನವಿ ಕೊಟ್ಟಿದ್ದೀವಿ ಸಮಸ್ಯೆ ಬಗೆಹರಿಸಿ ಅಂತ. ಇಲ್ಲಿವರೆಗೂ ಸಮಸ್ಯೆ ಬಗೆಹರಿದಿಲ್ಲ.
ಈ ಪ್ರಪಂಚದಲ್ಲಿ ಒಬ್ಬೊಬ್ಬರಿಗೂ ಒಂದೊಂಥರ ಹುಚ್ಚು. ಕೆಲವ್ರಿಗೆ ಹಣದ ಹುಚ್ಚು, ಕೆಲವ್ರಿಗೆ ಪದವಿ ಹುಚ್ಚು, ಇನ್ ಕೆಲವ್ರಿಗೆ ಹೆಸರು ಮಾಡೋ ಹುಚ್ಚು.
ನೀವು ಏನಾದರೂ ಅಕಸ್ಮಾತ್ ಹತ್ತು ಕುಂಟೆ ದಾನವಾಗಿ ಕೊಡೋಕ್ಕಾಗಲ್ಲ, ನಿಮ್ಮ ಒಂದು ಏನಾದ್ರು ಕಾನೂನು ತೊಡಕಿದ್ರೆ ನೀವು ಹತ್ತು ಕುಂಟೆ ಜಾಗಕ್ಕೆ ಅಭಿಮಾನಿ ಸಂಘಟನೆಗಳೇ ನಾವು ವೆಚ್ಚ ಭರಿಸ್ತೀವಿ. ಮಾನ್ಯ ಅಭಿಮಾನ ಸ್ಟುಡಿಯೋ ಮಾಲೀಕರು ಈ ಸಭೆಯಲ್ಲಿ ಭಾಗವಹಿಸಿ ನಿಮ್ಮ ಒಂದು ತೀರ್ಮಾನವನ್ನು ಒಂದು ತಿಳಿಸ್ಬೇಕಾಗಿ ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ತಮ್ಮ ಹತ್ರ ನಾನು ವಿನಂತಿ ಮಾಡ್ಕೋತೀನಿ.
V two.
ನಮಸ್ತೆ, ನಾಡಿನ ಡಾಕ್ಟರ್ ವಿಷ್ಣು ವಿಜಯ ಅಭಿಮಾನಿಗಳಿಗೆ ನಾನು ರಾಜಗೌಡ ಮಾತಾಡ್ತಾ ಇರೋದು. ವಿಷಯ ಇಷ್ಟೇ, ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಏನು ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಹತ್ತು ಕುಂಟೆ ಜಾಗದ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೇನೆ. ನಿಮಗೆ ಗೊತ್ತು, ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೆ ಎಲ್ಲ ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಎಲ್ಲ ಇಲಾಖೆಗೂ ಮನವಿ ಕೊಟ್ಟಿದ್ದೀವಿ ಸಮಸ್ಯೆ ಬಗೆಹರಿಸಿ ಅಂತ. ಇಲ್ಲಿವರೆಗೂ ಸಮಸ್ಯೆ ಬಗೆಹರಿದಿಲ್ಲ. ಎರಡು ಬಾರಿ ಹೈಕೋರ್ಟ್ ಮೆಟ್ಲತ್ತಿದ್ದೀವಿ. ಕಳೆದ ಬಾರಿ ಪಿ ಐ ಎಲ್ ಹಾಕ್ಕೊಂಡ್ವಿ. P I L high court ವಜಾ ಮಾಡ್ತು. ಪಿ ಐ ಎಲ್ ಒಪ್ಕೊಳ್ಳೋಕ್ಕಾಗೋದಿಲ್ಲ, ನಾವು ಕಲಾವಿದ್ರ ಬಗ್ಗೆ ಜಾಗದ ಬಗ್ಗೆ ನೀವು ಸರ್ಕಾರದ ಸಮಸ್ಯೆ ಬಗ್ಗೆ ಬಗೆಹರಿಸ್ಕೊಳ್ಳಿ ಅಂದ್ಬಿಟ್ಟು ತಿರ್ಗಾ ಪುನಃ ನಮ್ಮ ಅರ್ಜಿ ವಜಾ ಮಾಡಿ ಒಂದು ಆದೇಶ ಹೊರಡಿಸ್ತು. ನಾವು ಎರಡು ಬಾರಿ ಹೋಗಿದ್ದು ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ವಾರ್ತಾ ಪ್ರಸಾರ ಇಲಾಖೆ ವಿಷ್ಣು ಪ್ರತಿಷ್ಠಾನಕ್ಕೆ ನಾವು ಸಲ್ಲಿಸಿದ್ದೀವಿ. ಮತ್ತು ಕೆಲವು ಹಿರಿಯ ವಕೀಲರ ಒಂದು ಸಲಹೆ ತಗೊಂಡು ನಾನು ರಿಟ್ ಹಾಕಬೇಕು ಅಂತ ಅಂದ್ಕೊಂಡಿದ್ವಿ. ಕೆಲವು ಹಿರಿಯ ವಕೀಲರ ಸಲಹೆ ಮತ್ತು ಜಿಲ್ಲಾಧಿಕಾರಿಗಳ ಸಲಹೆ ಮತ್ತು ಕೆಲವು ಹಿರಿಯ ನಾವು ಸಲಹೆ ತಗೊಂಡು ನಾವು ಆ ರಿಟ್ಟು ಹಾಕೋದನ್ನ ಬಿಟ್ಟು ನಾವು ಸರ್ಕಾರದ ಹತ್ರನೇ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದಾಗ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ನಾವೆಲ್ಲ ವಿಷಯನ ತಿಳಿಸಿದ್ದೀವಿ. ನೀವು ಏನಾದರೂ ಅಕಸ್ಮಾತ್ ಹತ್ತು ಕುಂಟೆ ದಾನವಾಗಿ ಕೊಡೋಕ್ಕಾಗಲ್ಲ, ನಿಮ್ಮ ಒಂದು ಏನಾದ್ರು ಕಾನೂನು ತೊಡಕಿದ್ರೆ ನೀವು ಹತ್ತು ಕುಂಟೆ ಜಾಗಕ್ಕೆ ಅಭಿಮಾನಿ ಸಂಘಟನೆಗಳೇ ನಾವು ವೆಚ್ಚ ಭರಿಸ್ತೀವಿ, ಇದಕ್ಕೆ ಸೂಕ್ತ ಒಂದು ತೀರ್ಮಾನ ತಗೊಂಡು ಸಭೆ ಕರೀರಿ ಅಂದಾಗ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ. ಎಲ್ಲ ಇಲಾಖೆಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೂ ನಾನು ತಿಳಿಸಿದ್ದೀನಿ, ಇದ್ರ ಬಗ್ಗೆ ನೀವು ಒಂದು ಸೂಕ್ತ ತೀರ್ಮಾನ ತಗೊಬೇಕು. ಹದಿನೈದು ವರ್ಷ ಆಗಿದೆ ಒಂದು ಅಭಿಮಾನ್ ಸ್ಟುಡಿಯೋದ ಪುಣ್ಯಭೂಮಿ ವಿಷ್ಣುವರ್ಧನ್ ಅವ್ರದ್ದು ಸಮಸ್ಯೆ ಬಗೆಹರಿಸ್ತಾನೆ. ಒಂದು ಅಭಿಮಾನಿಗಳಿಗೆ ಒಂದು ಒಂದು ಪೂಜೆ ವರ್ಷದ ಎರಡು ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಕ್ಕೆ ಅದಕ್ಕೇನಾದರೂ ಒಂದು ತೀರ್ಮಾನ ಕೊಡಿ ಅಂತ ನಾನು ಸರ್ಕಾರದ ಮತ್ತು ಸ್ಟುಡಿಯೋ ಮಾಲೀಕರಿಗೆ ನಾನು ಬೇಡಿಕೆ ಇಟ್ಟಿದ್ದೀನಿ. ಅಂತಿಮವಾಗಿ ಜಿಲ್ಲಾಧಿಕಾರಿಗಳು ನಮ್ಮ ಅಹವಾಲನ್ನು ಸ್ವೀಕರಿಸಿ ಆಗಸ್ಟ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಭೆ ಕರೆದಿದ್ದಾರೆ. ಕಂದಾಯ ಭವನ, ಬೆಂಗಳೂರು ನಗರ ಜಿಲ್ಲೆ, ಜಿಲ್ಲಾಧಿಕಾರಿಗಳು, ಎಲ್ಲ ಇಲಾಖೆ ಇರ್ಬೋದು, ಸ್ಟುಡಿಯೋ ಮಾಲೀಕರಿರ್ಬೋದು, ನಮ್ಮ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಟ್ರಸ್ಟ್ ಸದಸ್ಯರುಗಳು ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ಮಾನ್ಯ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಈ ಸಭೆಯಲ್ಲಿ ಭಾಗವಹಿಸಿ ನಿಮ್ಮ ಒಂದು ತೀರ್ಮಾನವನ್ನು ಒಂದು ತಿಳಿಸ್ಬೇಕಾಗಿ ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ತಮ್ಮ ಹತ್ರ ನಾನು ವಿನಂತಿ ಮಾಡ್ಕೋತೀನಿ. ಹಾಗೆ ಈ ಸಭೆ ಆಯೋಜನೆ ಮಾಡಿದ ಜಿಲ್ಲಾಧಿಕಾರಿಗಳು ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಾಳೆ ಏನು ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆ ಈ ಸಭೆ ಕರೆದಿದ್ದಾರೆ. ಆ ಸಭೆಗೆ ನಾವು ಭಾಗವಹಿಸ್ತಾ ಇದ್ದೀವಿ. ಈ ಸಭೆ ಅಲ್ಲಿ ಒಂದು ಸೂಕ್ತ ಒಂದು ತೀರ್ಮಾನ ಸರ್ಕಾರ, ಸ್ಟುಡಿಯೋ ಮಾಲೀಕರು ತಗೊಳ್ಳಿ ಅಂತ ನಾವು ಹೇಳ್ತೀವಿ. ಹತ್ತು ಕುಂಟೆ ಜಾಗಕ್ಕೆ ದಾನ ಕೊಡೋಕ್ಕಾಗಲಿಲ್ಲ ಅಂದರೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಭಿಮಾನಿ ಸಂಘಟನೆಗಳು ವೆಚ್ಚ ಭರಿಸೋಕ್ಕೆ ರೆಡಿ ಇದ್ದಾರೆ. ಇದಕ್ಕೆ ಸೂಕ್ತ ಒಂದು ಕ್ರಮ ತಗೋಬೇಕು ಸ್ಟುಡಿಯೋ ಮಾಲೀಕರು ಮತ್ತು ಸರ್ಕಾರ ಅಂತ ಹೇಳ್ತೀವಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು ಜೈ.